ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ 16ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದುವರ್ಸೋಣ ಅಲ್ಲ? ಅಮ್ಮ, ನೀನು ಈ ವಿಷಯನೂ ಪುಸಕ್ಕಂತ ಹೋಗಿ ಆ ಚಂದ್ರಿಕಾಗೆ ಹೇಳ್ಬಿಡ್ಬೇಡ. ನಿನ್ನ ಅಳಿಯನ್ಗೂ ಇದೆಲ್ಲ ಏನೂ ಹೇಳೋದು ಬೇಡ. ಗುಣ ಆದಮೇಲೆ ತಾನಾಗೆ ಗೊತ್ತಾಗುತ್ತೆ ಎಂದಳು ಗೀತಾ. ಇದರಿಂದ ಗುಣ ಆಗುತ್ತೆ ಅಂತೀಯಾ? ಪ್ರೇಮ ಅವರ ದನಿಯಲ್ಲಿ ಇದ್ದ ಅಪನಂಬಿಕೆಯ ಎಳೆ ಗೀತಾಳನ್ನು ಕೆರಳಿಸಿತ್ತು. ಇನ್ನೂ ಏನು ಸೋಬಾನೆ ರಾಗ ಹಾಡ್ತಿದೀಯಮ್ಮ? ನಂಬಿಕೆ ಮುಖ್ಯ. ಆ ಕಾಳಪ್ಪನ ನೋಡಿದ್ರೆ ಎಂಥ ಗಟ್ಟಿ ಗುಂಡಿಗೆ ಆದರೂ ನಡಗ್ಬಿಡುತ್ತೆ. ಅಂಥದ್ರಲ್ಲಿ ಸಂಧ್ಯಾ ಮತ್ತು ಅವಳಮ್ಮ ಯಾವ ಲೆಕ್ಕ? ಶನಿವಾರ ಎಲ್ಲ ಸರಿ ಹೋಗುತ್ತೆ. ಆಮೇಲೆ ಆ ಸಂಧ್ಯಾನ ಹೇಗೆ ದಾರಿಗೆ ತರ್ತೀನಿ ನೋಡು, ಮನದಲ್ಲೇ ಮುಂದಿನ ದಿನಗಳ ಬಗ್ಗೆ ಯೋಚಿಸುತ್ತಾ ಹೇಳಿದಳು. ಶ್ಯಾಮ, ನಿನ್ನ ರಾಧೆ ನಿಜವಾಗ್ಲೂ ದೊಡ್ಡ ತೊಂದರೆಯಲ್ಲೇ ಇದ್ದಾಳೆ ಕಣೋ. ಈ ವಿಷಯ ನಿನಗೆ ತಿಳಿಸೋದೋ ಬಿಡುವೋ ಗೊತ್ತಾಗ್ತಾ ಇಲ್ಲ. ತಿಳಿಸಿದ್ರೆ ಆ ತೊಂದರೆ ನಿವಾರಿಸಕ್ಕೆ ಹೋಗಿ ನೀನೆಲ್ಲಿ ತೊಂದರೆಗೆ ಸಿಕ್ಕಿ ಹಾಕ್ಕೊಳ್ತೀಯೋ ಅನ್ನೋ ಭಯ ನನಗೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ವಲ್ಲ ಎಂದು ಯೋಚಿಸುತ್ತಾ ಇದ್ದವನಿಗೆ ಈ ವಿಷಯದ ಬಗ್ಗೆ ಛಾಯಾಳ ಬಳಿ ಮಾತನಾಡುವುದು ಒಳ್ಳೆಯದು ಎನಿಸಿತ್ತು. ಅಂದು ಕಾಲೇಜಿಗೆ ಶ್ಯಾಮನ ಜೊತೆ ಬರದೆ ತಾನೊಬ್ಬನೇ ಹೊರಟ ಮುರಳಿ. ಛಾಯಾಳ ಮನೆಯಿಂದ ಕಾಲೇಜಿಗೆ ಬರುವ ದಾರಿಯಲ್ಲಿ ಕಾಯುತ್ತಾ ಕುಳಿತ. ಒಂದರ್ಧ ಗಂಟೆ ಕಾದ ನಂತರ ಛಾಯಾ ನಡೆದು ಬರುತ್ತಿರುವುದು ಕಾಣಿಸಿತು. ಸೋತ ಹೆಜ್ಜೆಗಳನ್ನಿಡುತ್ತಾ ಬರುತ್ತಿದ್ದ ಛಾಯಾಳನ್ನು ನೋಡಿದವನ ಮನ ಮರುಗಿತ್ತು. ಅವಳ ಉತ್ಸಾಹವಿಲ್ಲದ ನಡಿಗೆಗೆ ಸಂಧ್ಯಾಳ ಜೊತೆ ಇಲ್ಲದಿರುವುದೇ ಕಾರಣ ಎಂಬುದು ಅವನ ಅರಿವಿಗೆ ಬಂದಿತ್ತು. ಛಾಯಾ! ತನ್ನ ಮುಂದೆ ಹೋದರೂ ತನ್ನನ್ನು ಗಮನಿಸದೇ ಹೆಜ್ಜೆ ಇಟ್ಟವಳ ಗಮನ ತನ್ನತ್ತ ಸೆಳೆಯಲು ಛಾಯಾಳ ಹೆಸರನ್ನು ಕರೆದ. ತನ್ನ ಹೆಸರು ಕೇಳಿ ಬೆಚ್ಚಿ ಕತ್ತೆತ್ತಿದಳು. ನೀರಸಭಾವ ತುಂಬಿದ್ದ ಕಣ್ಣು ಮುರಳಿಯ ಕರುಣೆಗೆ ಪಾತ್ರವಾಗಿತ್ತು. ಮುರಳಿಯ ಕರೆ ಕೇಳಿದ ಛಾಯಾ ಮುಂದಡಿ ಇಡದೆ ಯಾಕೆ ಕರೆದದ್ದು ಎಂಬಂತೆ ಅವನೆಡೆ ಮುಖ ಮಾಡಿ ನಿಂತಳು. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಮಾತನಾಡಲು ಅನುಮಾನಿಸಿದವಳ ಕಂಡು, ಜಾಸ್ತಿ ಸಮಯ ತಗೊಳ್ಳೋದಿಲ್ಲ, ಆದರೆ ಇಲ್ಲೇ ರಸ್ತೆಯಲ್ಲಿ ನಿಂತು ಮಾತಾಡೋದು ಸರಿ ಅನ್ನಿಸ್ತಾ ಇಲ್ಲ. ಕಾಲೇಜಲ್ಲೂ ಬೇಡ, ಗಣಪತಿ ದೇವಸ್ಥಾನದ ಹತ್ರ ಹೋಗೋಣವಾ ಎಂದನು. ಅವಳಿಂದ ಅಂಥ ಪೂರಕ ಪ್ರತಿಕ್ರಿಯೆ ಕಾಣದವನು, ಪ್ಲೀಸ್, ಇದು ಸಂಧ್ಯಾಳ ವಿಷಯ, ವಿಷಯ ಕೈಮೀರೋದಕ್ಕೂ ಮುಂಚೆ ನಿಮ್ಮ ಜೊತೆ ಮಾತಾಡಲೇಬೇಕು ಎಂದನು. ಸಂಧ್ಯಾಳ ಹೆಸರು ಕೇಳಿದವಳು, ಯಾವಾಗ ಬರಬೇಕು ಎಂದು ಕೇಳಿದಳು. ನೀರಲ್ಲಿ ವೀಣೆ ಮಿಡಿದಂತಹ ಮೃದು ಸ್ವರ ಕೇಳಿದವನ ಮನ ನವಿಲಾಗಿತ್ತು.
ಈಗಲೇ ಇಬ್ಬರೂ ಬಸ್ಸಲ್ಲಿ ಹೋಗೋಣ. ಇಲ್ಲಿಂದ ಮೂರನೇ ಸ್ಟಾಪಲ್ಲಿ ಇಳೀರಿ. ಕಾಲೇಜಿಂದು ಫಸ್ಟ್ ಪೀರಿಯಡ್ ಮುಗಿಯೋಷ್ಟರಲ್ಲಿ ವಾಪಸ್ ಬಂದುಬಿಡ್ಬೋದು ಎಂದನು. ಮುರಳಿಯನ್ನು ಒಂದೆರಡು ಬಾರಿ ಮಾತ್ರ ನೋಡಿ ಮಾತನಾಡಿದ್ದರೂ ಅವನ ಸಾತ್ವಿಕ ಸ್ವಭಾವದ ಪರಿಚಯ ಛಾಯಾಳಿಗೆ ಚೆನ್ನಾಗಿಯೇ ಆಗಿತ್ತು. ಒಪ್ಪಿಗೆ ಎನ್ನುವಂತೆ ತಲೆ ಆಡಿಸಿ ಬಸ್ ಸ್ಟಾಪ್ ಕಡೆ ನಡೆದಿದ್ದಳು. ಕಾಳಪ್ಪ ಹೇಳಿದಂತೆ ಸಂಧ್ಯಾಳನ್ನು ಅವನೆಡೆಗೆ ಕರೆದುಕೊಂಡು ಹೊರಟರು ಗೀತಾ, ಪ್ರೇಮ. ಇದೇನು ಸುಲಭದ ಕೆಲಸವಾಗಿರಲಿಲ್ಲ. ಪ್ರೇಮ ತುಂಬ ನಿಧಾನವಾಗಿ ಬಹಳ ಜಾಣತನವಾಗಿ ಸಂಧ್ಯಾಳ ಬಳಿ ಮಾತನಾಡಿದ್ದರು. ಸಂಧ್ಯಾ ಪುಟ್ಟಿ ಎಂದು ಪ್ರೇಮ ಕರೆದಾಗ ಹುಬ್ಬು ಗಂಟಿಕ್ಕಿ ಮುಷ್ಟಿಯನ್ನು ಗಟ್ಟಿಯಾಗಿ ಕಟ್ಟಿ ಪ್ರೇಮ ಅವರ ಕಡೆ ತಿರುಗಿದಳು ಸಂಧ್ಯಾ. ಅವಳ ಸುಡುನೋಟ ನೋಡಿ ಒಮ್ಮೆ ಉಗುಳು ನುಂಗಿದ ಪ್ರೇಮ ತಮ್ಮ ತಪ್ಪನ್ನು ಸರಿಪಡಿಸಿಕೊಂಡು ಸಂಧ್ಯಾ ಎಂದು ಕರೆದರು. ಹುಬ್ಬು ಸಡಿಲಾಯಿತು. ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲಮ್ಮ, ಅವತ್ತು ನಿನ್ನಪ್ಪನ ಜಾತಕನ ಜೋಯಿಸ್ರ ಹತ್ರ ತೋರಿಸಿದ್ವಿ. ಏನೋ ಕಂಟಕ ಇದೆ ಅಂತ ಹೇಳಿದರು ಎಂದವರು ಅವಳ ಮೊಗವನ್ನೇ ನಿರೂಪಿಸಿದರು. ಆತಂಕ ಅವಳ ಮುಖದ ಮೇಲೆ ನೆರಳಾಡಿದ್ದು ಕಂಡು ಮುಂದುವರಿಸಿದರು. ಅವರ ಹೆಸರಲ್ಲಿ ಇವತ್ತು ಪೂಜೆಗೆ ಕೊಟ್ಟಿದೆ. ಅವನಿಗೆ ಸಂಬಂಧಪಟ್ಟಿರೋ ನೀನು ಮತ್ತು ಗೀತಾ ಇಬ್ಬರೂ ಪೂಜೆಗೆ ಬರಬೇಕು ಅಂತ ಹೇಳಿದರು. ಹೋಗಿ ಬರೋಣ ಬರ್ತೀಯೇನಮ್ಮ ಎಂದು ಕರೆದರು. ಗೀತಾಳ ಜೊತೆ ಹೋಗಬೇಕು ಎನ್ನುವ ಕಾರಣಕ್ಕೆ ಎಲ್ಲಿ ತಮ್ಮ ಮಾತನ್ನು ನಿರಾಕರಿಸುವಳೋ ಎಂದುಕೊಂಡಿದ್ದರು ಪ್ರೇಮ. ಆದರೆ ಹಾಗೇನೂ ಮಾಡದೆ ಹೊರಗೆ ಹೋಗಲು ಸಿದ್ಧಳಾದಳು ಸಂಧ್ಯಾ. ಅವಳ ವಯಸ್ಸಿನವರು ಇಡುವುದಕ್ಕಿಂತಲೂ ದೊಡ್ಡದಾದ ಕುಂಕುಮ ಇಟ್ಟು, ಕೈತುಂಬ ಬಳೆ ತೊಟ್ಟು, ಅಂಗೈ ಅಗಲ ಅಂಚಿನ ಸೀರೆ ಉಟ್ಟು ಬಂದಳು ಸಂಧ್ಯಾ. ನೋಡ್ತೀಯನಮ್ಮ, ಇದು ಕಾಲೇಜ್ಗೆ ಹೋಗೋ ಹುಡುಗಿ ಮಾಡ್ಕೊಳ್ಳೋ ಅಲಂಕಾರನ? ಒಳ್ಳೆ ಹೆಂಗಸಿನ ರೀತಿ ರೆಡಿಯಾಗಿದ್ದಾಳೆ. ಇದನ್ನು ನೋಡಿದ್ರೆ ಗೊತ್ತಾಗಲ್ವಾ ಅದು ಸಂಧ್ಯಾ ಅಲ್ಲ ಸುವರ್ಣ ಅಂತ ಎಂದು ತನ್ನಮ್ಮನ ಕಿವಿಯಲ್ಲಿ ಪಿಸುಗುಟ್ಟಿದಳು ಗೀತಾ. ಅಂತೂ ಸಂಧ್ಯಾಳನ್ನು ತಮ್ಮ ಜೊತೆ ಕಾಳಪ್ಪನ ಮನೆ ಕಡೆ ಕರೆದುಕೊಂಡು ಹೋಗುವಲ್ಲಿ ಸಫಲರಾಗಿದ್ದರು ತಾಯಿ ಮಗಳು. ಒಂದೇ ಬಸ್ಸಿನಲ್ಲಿ ಬಂದರೂ ಅಪರಿಚಿತರಂತೆ ದೇವಸ್ಥಾನಕ್ಕೆ ಬಂದರು ಛಾಯಾ ಮತ್ತು ಮುರಳಿ. ಗಣಪನಿಗೊಂದು ನಮಸ್ಕಾರ ಹಾಕಿ ದೇವಸ್ಥಾನದ ಮುಂದೆ ಇದ್ದ ಪಾರ್ಕಿನಲ್ಲಿ ಕುಳಿತರು. ತಿಳಿ ಹಸಿರು ಬಣ್ಣದ ಟಾಪ್ ತೊಟ್ಟು ನೀಲಿ ಬಣ್ಣದ ಲೆಗ್ಗಿನ್ಸ್ ಧರಿಸಿ ಶಾಪಗ್ರಸ್ತ ವನದೇವಿಯಂತೆ ಕುಳಿತಿದ್ದವಳ ನೋಡಿ ಒಂದು ಅಡಿ ದೂರದಲ್ಲಿ ಕುಳಿತ. ಛಾಯಾ, ಸಂಧ್ಯಾನ ಪ್ರಾಬ್ಲಮ್ ಏನು ಅಂತ ಏನಾದರೂ ಗೊತ್ತಾಯ್ತಾ ಎಂದು ಕೇಳಿದಾಗ ಇಲ್ಲವೆಂದು ಅಡ್ಡಡ್ಡ ತಲೆ ಆಡಿಸಿದಳು ಛಾಯಾ. ಒಂದು ಮಾತಿಗೆ ನೂರು ಉತ್ತರ ಕೊಡುತ್ತಿದ್ದ ಚಿನುಕುರಳಿಯಂಥ ಛಾಯಾ ಮುರಳಿಯ ಮನಸ್ಸಲ್ಲಿ ಒಮ್ಮೆ ಸುಳಿದು ಹೋದಳು. ಸಂಧ್ಯಾಗೆ ಅವರಮ್ಮನ ಕಾಟ ಅಂತ ಹೇಳಿ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದರು ನಿಮ್ಮಮ್ಮ ಮತ್ತು ಸಂಧ್ಯಾಳ ಅಜ್ಜಿ. ಆ ವಿಷಯ ಅಂತೂ ನಿನಗೆ ಗೊತ್ತಿದೆ ಅಂದ್ಕೊಳ್ತೀನಿ ಎಂದವನ ಮಾತಿಗೆ ಸಮ್ಮತಿ ಸೂಚಿಸಿದಳು ಛಾಯಾ.
ಅವಳ ಚಿಕ್ಕಮ್ಮ ಮತ್ತು ಅಜ್ಜಿ ಇಬ್ಬರೂ ಸಂಧ್ಯಾಗೆ ಹಿಡಿದಿರೋ ಭೂತ ಬಿಡಿಸೋಕೆ ಮಂತ್ರವಾದಿ ಹತ್ರ ಹೋಗಿದ್ರು. ಮುರಳಿ ಹೇಳಿದಾಗ ಛಾಯಾ ಅಚ್ಚರಿಯಿಂದ ಅವನ ಕಡೆ ನೋಡಿದಳು. ಆ ಮನುಷ್ಯ ಸರಿ ಇಲ್ಲ. ಅವನ ಹತ್ರ ಸಂಧ್ಯಾಳನ್ನ ಕರ್ಕೊಂಡು ಹೋಗೋದು ಅಷ್ಟು ಸುರಕ್ಷಿತ ಅಲ್ಲ. ಆ ಕಾಳಪ್ಪ ಪೊಲೀಸರಿಗೆ ಬೇಕಾಗಿರೋ ವ್ಯಕ್ತಿ. ಅವನು ಸಂಧ್ಯಾಳನ್ನು ಯಾವತ್ತು ಕರ್ಕೊಂಡು ಬರೋಕ್ಕೆ ಹೇಳ್ತಾನೋ, ಏನೇನು ಮಾಡ್ತಾನೋ ಒಂದೂ ಗೊತ್ತಿಲ್ಲ. ಹೇಗಾದರೂ ಮಾಡಿ ಸಂಧ್ಯಾ ಅವನ ಹತ್ರ ಹೋಗದೇ ಇರೋ ಹಾಗೆ ಮಾಡಬೇಕು. ಇದಕ್ಕೆ ನಿನ್ನ ಸಹಾಯ ಬೇಕು ಎಂದ ಮುರಳಿಯ ಮಾತು ಕೇಳಿ ಯೋಚನೆಗೆ ಬಿದ್ದಳು ಛಾಯಾ. ಸಾವ್ಕಾರ್ರೇ, ನಿಮ್ಮ ಅದೃಷ್ಟ ಬೋ ಪಸಂದಾಗದೆ ಬುಡಿ. ಬಲಿಗೆ ಬೇಕಾಗಿರೋ ಕನ್ಯಾರತ್ನ ಇವತ್ತೇ ಬರ್ತದೆ. ಪೂಜೆ ಮಾಡಿ ಅದ್ರ ಬಲಿ ಕೊಡ್ತು ಅಂದರೆ ನಿಮಗೆ ಬಂದಿರೋ ಎಲ್ಲ ಕಂಟಕ ನಿಮ್ಮನ್ನು ಬಿಟ್ಟು ಓಡ್ ಹೊಂಟೋಯ್ತದೆ. 1.25 ಲಕ್ಷ ರೆಡಿ ಮಾಡ್ಕೊಂಬಿಡಿ. ನಾನು ಹಿಂಗೆ ಪೂಜೆ ಮುಗಿಸ್ತೀನಿ, ನೀವು ಹಂಗೆ ಕಾಸು ಕೊಟ್ಬಿಡಿ ಎಂದು ಕಾಳಪ್ಪ ಡೀಲ್ ಕುದುರಿಸುತ್ತಿದ್ದ. ಆ ಮಾತನ್ನು ಕೇಳಿದ ಮಾಂಕಾಳಿ, ಆಯ್ ಏನು ಕಾಳಪ್ಪ, ಏನೋ ದೊಡ್ಡ ಪಿಲಾನೆ ಮಾಡ್ದಂಗದೆ, ನನ್ನ ಕುತ್ತಿಗೆಗೆ ತರೋ ಕೆಲಸ ಮಾಡ್ತಿದೀಯಾ ಅನಿಸ್ತದೆ. ಆ ಮೊಗನ ಬಲಿ ಕೊಡ್ತೀನಿ ಅಂತ ಬೇರೆ ಹೇಳ್ತಿದೀಯಾ, ಆಮ್ಯಾಕೆ ಅವ್ರು ನನ್ನ ನಿನ್ನ ಸುಮ್ಮನೆ ಬಿಟ್ಟಾರಾ? ಬಲಿಗೆ ಬೇರೆ ಯಾವ್ದಾದ್ರು ಹೆಣ್ಣು ನೋಡ್ಕೊ, ನಾ ಕರ್ಕೊಂಡು ಬಂದಿರೋ ಗಿರಾಕಿನ ಬಿಟ್ಬಿಡು. ಕೊನೆಗೆ ನಾನು ಕತ್ಲೆ ಕೋಣೆ ಸೇರೋ ಹಂಗಾದೀತು ಅಂಜುತ್ತಾ ಹೇಳಿದಳು ಮಾಂಕಾಳಿ. ಆಯ್ ಎದ್ರುಕೋಬೇಡ ಕಣಮ್ಮಿ, ನಿನ್ನ ತಲೆಗೆ ತಂದಿಡೋ ಕೆಲಸ ಏನು ಮಾಡೋಕ್ಕಿಲ್ಲ. ಆ ಮೊಗನ್ನ ಇಲ್ಲಿಗೆ ಬಂದಿನ ಬಲಿ ಕೊಡೋಕ್ಕಿಲ್ಲ. ಅದಕ್ಕೆ ವಶೀಕರಣ ಮಾಡಿ ಹುಣ್ಮೆ ದಿನ ಪೂಜೆ ಮಾಡಿ ಆವತ್ತು ನನ್ನ ತಾವ ಬರೋ ಹಂಗೆ ಮಾಡಿ ನನ್ನ ಕೆಲಸ ಸಾಧಿಸ್ಕೋತೀನಿ. ನಿನ್ನ ಪಾಲು ನಿಂಗೆ ಸಿಗ್ತದೆ ಸುಮ್ಕಿರಮ್ಮಿ ಎಂದ ಕಾಳಪ್ಪ. ಅಂತೂ ಸದ್ದಿಲ್ಲದೆ ಸಂಧ್ಯಾಳ ಬಲಿಗೆ ಬಲೆ ನೇಯುತ್ತಿದ್ದರು ಮಾಂಕಾಳಿ ಕಾಳಪ್ಪ. ಅದರ ಅರಿವಿಲ್ಲದೆ ಅದಕ್ಕೆ ಸಹಕರಿಸುತ್ತಿದ್ದರು ಗೀತಾ ಹಾಗೂ ಪ್ರೇಮ. ನಾನು ಏನು ತಾನೇ ಮಾಡೋಕ್ಕೆ ಸಾಧ್ಯ? ಸಂಧ್ಯಾಳ ಯಾವ ವಿಷಯಕ್ಕೂ ತಲೆ ಹಾಕಬಾರ್ದು ಅಂತ ಅಮ್ಮ ಹೇಳಿಬಿಟ್ಟಿದ್ದಾಳೆ. ನನ್ನಂಥ ಚಿಕ್ಕ ಹುಡುಗಿ ಮಾತನ್ನು ಯಾರು ಕೇಳ್ತಾರೆ? ನಾನು ಹೇಗೆ ಸಹಾಯ ಮಾಡೋಕ್ಕಾಗುತ್ತೆ? ಗೊಂದಲದಿಂದ ಕೇಳಿದಳು ಛಾಯಾ. ಅವ್ರ ಮಂತ್ರವಾದಿ ಹತ್ರ ಹೋಗ್ತಾ ಇರೋ ವಿಷಯ ಸಂಧ್ಯಾಳ ಅಪ್ಪಂಗಾಗಲಿ ಅಥವಾ ನಿಮ್ಮ ಮನೆಯಲ್ಲೇ ಆಗಲಿ ಯಾರಿಗೂ ತಿಳಿದಿಲ್ಲ ಅನಿಸುತ್ತೆ. ಆ ವಿಷಯ ಅವ್ರ ಕಿವಿ ಮುಟ್ಟಿದ್ರೆ ಸಾಕು, ಮುಂದೆ ಆಗೋ ಅನಾಹುತನ ತಡಿಬೋದು ಎಂದ ಮುರಳಿ.
ನೀವು ಹೇಳ್ತಿರೋದೇನೋ ಸರಿ ಇದೆ, ಆದರೆ ಅವ್ರು ಯಾವಾಗ ಹೋಗ್ತಾರೆ ಅನ್ನೋದು ಗೊತ್ತಿಲ್ವಲ್ಲ. ನಾನು ಹೇಳಿದಾಗ ಸಾಕ್ಷಿ ಏನು ಅಂತ ಕೇಳಿದ್ರೆ? ಜೊತೆಗೆ ಆ ಗೀತಾ ಆಂಟಿ ಬೇರೆ ಭಾರಿ ಜೋರು, ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಸಾಧಿಸ್ಬಿಡ್ತಾರೆ ಎಂದು ಹೇಳಿದವರ ಮಾತಿನಲ್ಲೂ ಸತ್ಯ ಇದೆ ಎನಿಸಿತು. ನೀವು ಹೇಳೋದು ಸರಿ ಇದೆ. ನಾನು ಪೂರ್ತಿ ವಿಷಯ ತಿಳ್ಕೊಂಬಂದು ಹೇಳ್ತೀನಿ, ಅದನ್ನು ನಿಮ್ಮ ತಂದೆ ಅಥವಾ ತಾಯಿಯವರಿಗೆ ತಿಳಿಸಿ ಎಂದ ಮುರಳಿಯ ಮಾತಿಗೆ ಹೂಗುಟ್ಟಿ ಅಲ್ಲಿಂದ ಹೊರಟಳು ಛಾಯಾ. ಸಂಧ್ಯಾಳನ್ನು ಕಾಳಪ್ಪನ ಬಲೆಯಿಂದ ಬಿಡಿಸುವರೇ ಛಾಯಾ ಮತ್ತು ಮುರಳಿ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಕಥೆಯನ್ನು ಶೇರ್ ಮಾಡಿ, ಹಾಗೆ ಕಥೆಯನ್ನು ಲೈಕ್ ಮಾಡಿ ಕಮೆಂಟ್ ಕೊಡೋದನ್ನು ಮರಿಬೇಡಿ. Thank you.